ಭಗವನ್ ನಮಃ ಶ್ರೀಮನ್ಮಧ್ವ ಪ್ರದಿಶ ಸುದೃಶನ್ನೋ ಜಯ ಜಯ. ತಪೋ ವಿದ್ಯಾವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವ ಪದಾಶ್ರಯಾನ್. ಶ್ರೀಮಧ್ವಃ ಕಲ್ಪವೃಕ್ಷಸ್ತು ಜಯಾರ್ಯ ಕಾಮದುಕ್ಸ್ಮೃತಃ ಚಿಂತಾಮಣಿಸ್ತು ವ್ಯಾಸಾರ್ಯಾಃ ಮುನಿತ್ರಯಂ ನತೋಸ್ಮ್ಯಹಂ. ಮುಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತಾಃ ರಾಘವೇಂದ್ರಂ ತಮಾಶ್ರಯೇ. ಬ್ರಹ್ಮಚರ್ಯ ಹರಿಪ್ರೀತಿ ಸುವಿದ್ಯಾವಾದಶಾಲಿನಾಃ ಇಷ್ಟದಾನ್ ಕಷ್ಟಹರ್ತೃನ್ನಾಃ ವಿದ್ಯಾಮಾನ್ಯಾನ್ ಮುನೀನ್ ನುಮಃ. ಶ್ರೀ ಗುರುಭ್ಯೋ ನಮಃ. ಪ್ರತಿ ವರ್ಷ ರಾಮನವಮಿ ಒಂದೇ ಸಲ ಬರುತ್ತೆ. ಈ ಸಲ ನಮ್ಮ ಪಾಲಿಗೆ ಒಂದು ರಾಮನವಮಿ ಅಲ್ಲ, ಎರಡು ರಾಮನವಮಿ ನಮ್ಮ ಪಾಲಿಗೆ ಬಂದಿದೆ. ಒಂದು ನಾಡ್ದು 17ನೇ ತಾರೀಕಾದರೆ ಒಂದು ಜನವರಿ 22ಕ್ಕೆ ರಾಮನವಮಿಯಾಗಿ ಎರಡು ರಾಮನವಮಿಯನ್ನು ಪಡೆದ ದೊಡ್ಡ ಸೌಭಾಗ್ಯ ನಮ್ಮದು. ರಾಮನವಮಿ ರಾಮದೇವರು ಬಂದರು ಅಂತೆಲ್ಲ ಹೇಳಿದರು. ರಾಮದೇವರು ಯಾಕೆ ಬರ್ತಾರೆ? ರಾಮರ ಭಕ್ತರು ಎಲ್ಲಿರ್ತಾರೆ ಅಲ್ಲಿ ರಾಮದೇವರು ಬರ್ತಾರೆ. ರಾಯಚೂರಿನಲ್ಲಿ ರಾಮಭಕ್ತರು ಇಷ್ಟಿದ್ದಾರೆ, ಹಾಗಾಗಿ ರಾಮದೇವರು ಇಲ್ಲಿಗೆ ಬಂದಿದ್ದಾರೆ. ಇಲ್ಲಿಗೇನು, ನಮ್ಮ ದೇಶಕ್ಕೆ, ಭಾರತ ದೇಶಕ್ಕಲ್ಲ, ಇಡೀ ಪ್ರಪಂಚದಲ್ಲಿಯೇ ರಾಮೋತ್ಸವ ನಡೀತಾ ಇದೆ ಅಂತಂದರೆ ರಾಮನ ಭಕ್ತರು ಇಡೀ ದೇಶದಲ್ಲಿದ್ದಾರೆ ಅನ್ನೋದು ನಮಗೆ ಸಂತೋಷದ ಸುದ್ದಿ. ನಮಗೆ ಒಬ್ಬ ರಾಜ ಒಳ್ಳೆಯವ ಸಿಕ್ಕಿದರೆ ಆಗ ಪ್ರಜೆಗಳೂ ಹಾಗಿರ್ತಾರೆ. ಯಥಾ ರಾಜ ತಥಾ ಪ್ರಜಾಹ ಅಂತ. ರಾಜನೇ ಕೆಟ್ಟವನಾಗಿದ್ದರೆ ಪ್ರಜೆಗಳೇ ಅಂತವರು. ರಾಮ ಬೇಡ ಅಂತ ಹೇಳುವ ರಾಜರೇ ನಮಗೆ 70 ವರ್ಷದಲ್ಲಿ ಸಿಕ್ಕಿತ್ತು. ಈಗ ರಾಮ ಬೇಕು ಅನ್ನುವ ರಾಜ ಸಿಕ್ಕಿದ್ರಿಂದ ನಮಗೆ ರಾಮೋತ್ಸವ ನಡೀಲಿಕ್ಕೆ ಬಹಳ ವೈಭವ, ಬಹಳ ಸಂತೋಷ. ರಾಮ ಯಾವಾಗ ಬರ್ತಾನೆ? ಸುಮ್ಮನೆ ರಾಮ ಬರುವುದಿಲ್ಲ. 11 ದಿನ ಬರೀ ಎಳ್ನೀರು ಕುಡಿದು ನೆಲದಲ್ಲಿ ಮಲಗಿದ್ದಕ್ಕೆ ನಮ್ಮ ರಾಜ ನಮಗೆ ರಾಮದೇವರು ನಮಗೆ ಸಿಕ್ಕಿದ್ದಾರೆ ಅನ್ನೋದನ್ನು ನಾವು ಮರೆಯಬಾರದು. ಯಾರೋ ಕೇಳಿದರು, 11 ದಿನ ಬರೀ ಎಳ್ನೀರು ಕುಡಿದು ಇರಲಿಕ್ಕೆ ಸಾಧ್ಯನಾ ಅಂತ. ಎಳ್ನೀರೇನು, ನಮ್ಮಲ್ಲಿ ಏಕಾದಶಿ ನಿರ್ಜಲ ಮಾಡುವವರಿದ್ದಾರೆ. ಇಲ್ಲಿ ಅಂತೂ ಎರಡೆರಡು, ಈ ಬಿಸಿಲಿನ ಕಾಲದಲ್ಲಿ ಎರಡೆರಡು ಏಕಾದಶಿಗಳು ಬರ್ತದೆ. ಭೀಷ್ಮ ಪಂಚಕ ಮಾಡುವವರಿದ್ದಾರೆ, ವಿಷ್ಣು ಪಂಚಕ ಉಪವಾಸವನ್ನು ಮಾಡ್ತಾ ಇದ್ದಾರೆ. ಹೀಗಿರುವವರಿಗೆ ನಾವು 11 ದಿನ ಎಳ್ನೀರು ಕುಡಿದು ಉಪವಾಸ ಮಾಡಿದರ ಬಗ್ಗೆ ಸಂಶಯ ಪಡ್ತೇವೆ ಅಂತಂದರೆ, ನಮ್ಮ ದೇಶದ ಉತ್ಸವದ ಬಗ್ಗೆ ಕಲ್ಪನೆಯೇ ಇಲ್ಲದಿದ್ದವರು, ಬರೀ ತಿನ್ನುವವರು ಮಾತ್ರ ಈ ಪ್ರಶ್ನೆಯನ್ನು ಮಾಡಬಹುದು. ಉಪವಾಸದ ರುಚಿ ಯಾರಿಗೆ ಗೊತ್ತಿಲ್ಲ ಅಂಥವರಿಗೆ ಮಾತ್ರ ಈ ಪ್ರಶ್ನೆ ನಮ್ಮಲ್ಲಿ ಉಳಿತಾ ಇದೆ. ಇವತ್ತು ರಾಯಚೂರು ಬಿಸಿಲಿನ ಊರು ಅಂತ ಹೇಳ್ತಾರೆ, ಒಂದು ಕ್ಷಣ ನೀರು ಕುಡಿಯದಿರಲಿಕ್ಕೆ ಸಾಧ್ಯ ಇಲ್ಲ ಅಂತ. ನಮ್ಮಲ್ಲಿ ಹೇಗಿರ್ತಾರೆ ಅಂತಂದರೆ, 2 ಉಪವಾಸ ಬಂದರೂ ಇವತ್ತು ಬೆಳಗಿನಿಂದ 2 ದಿನದ ನಂತರ ನೀರು ಕುಡಿಯದೆ ಇರ್ತಾರೆ ಅಂತಾದರೆ 11 ದಿನ ಬರೀ ಎಳ್ನೀರಿಂದ ಕುಡಿದು ಬದುಕಲಿಕ್ಕೆ ಯಾಕೆ ಸಾಧ್ಯ ಇಲ್ಲ? ಇದು ನಾವು ಕೇಳಬೇಕಾಗಿರ್ತಕ್ಕಂಥದ್ದು. ನಮಗೆ ಏನೇನೋ ಕುಡಿದು ಮಾತಾಡುವವರಿಗೆ ಈ ಉಪವಾಸದ ಕಲ್ಪನೆಗಳು ಖಂಡಿತ ಗೊತ್ತಾಗುವುದಿಲ್ಲ. ನಮ್ಮ ಪ್ರಧಾನಮಂತ್ರಿಗಳು ಕೆಲವು ವರ್ಷಗಳ ಹಿಂದೆ ಅಮೇರಿಕಕ್ಕೆ ಹೋಗಿದ್ದರು. ಅಮೇರಿಕಕ್ಕೆ ಹೋದಾಗ ಅಲ್ಲಿಯ ಜನ ಎಲ್ಲ ಒಟ್ಟು ಸೇರಿದರು. ಸೇರಿದಾಗ ಅವರೆಲ್ಲ ಕುಡಿಯುವವರು, ಅಭ್ಯಾಸನೇ ಹಾಗೆ ಅವರಿಗೆ. ನಮ್ಮ ಪ್ರಧಾನಮಂತ್ರಿಗಳ ಹತ್ರ ಕೇಳಿದರು, ನಾವು ಕುಡಿತೇವೆ, ನೀವು ಕುಡೀರಿ ಅಂತ. ಅವರು ಹೇಳಿದ ಮಾತೇನು ಅಂತಂದರೆ, ಅಭಿತೋ ರಾಮನವಮಿ ಹೈ, ರಾಮನವಮಿಯ 9 ದಿವಸದ ಉತ್ಸವ. ಈ 9 ದಿವಸದಲ್ಲಿ ಬರೀ ನಿಂಬು ರಸ ಬಿಟ್ಟರೆ ನಾನು ಮತ್ತೆ ಯಾವುದೂ ಕುಡಿಯುವುದಿಲ್ಲ ಅಂತ ಆ ಕುಡಿಯುವ ದೇಶಕ್ಕೆ ಹೇಳಿ ಬಂದ ರಾಜ ನಮ್ಮೊಟ್ಟಿಗೆ ಇದ್ದಾರೆ ಅವರು. ಹಾಗಾಗಿ ಅದನ್ನು ಗುಟ್ಟಲ್ಲಿ ನಾನು ಉಪವಾಸ ಮಾಡ್ತೇನೆ, ವ್ರತ ಮಾಡ್ತೇನೆ ಅಂತ ಹೇಳುವವರಲ್ಲ. ರಾಮದೇವರ ಬಗ್ಗೆ ಅದು ಸಭೆಯಲ್ಲಿ ಖಂಡಾತುಂಡವಾಗಿ ಹೇಳಬಹುದಾದಂತಹ ಭಕ್ತಿ ಅದು ಬಹಳ ಮುಖ್ಯವಾಗಿ ಬೇಕಿತ್ತು. 500 ವರ್ಷದಲ್ಲಿ ನಮಗೆ ಇಂತಹ ರಾಜರು ಸಿಗಲಿಲ್ಲ, ಇವತ್ತು ನಮಗೆ ಅಂತಹ ರಾಜರು ಸಿಕ್ಕಿದ್ದಾರೆ. ಅದಕ್ಕೆ ರಾಮದೇವರು ನಮ್ಮ ಹತ್ರ ಬಂದಿದ್ದಾರೆ. ಯೋಗಕ್ಕಿಂತ ಕ್ಷೇಮ ಅನ್ನುವುದು ಬಹಳ ಮುಖ್ಯ. ಆದರೆ ಬಂದದ್ದನ್ನು ಉಳಿಸಿಕೊಳ್ಳಬೇಕು ಅನ್ನೋದು ಕ್ಷೇಮ. ರಾಮದೇವರು ಬಂದಿದ್ದಾರೆ, ಬಂದದ್ದನ್ನು ಉಳಿಸಿಕೊಳ್ಳಬೇಕಾದ ಜವಾಬ್ದಾರಿ ಇದೆ. ಯಾರೋ ಒಬ್ಬರು ಮೆಸೇಜ್ ಹಾಕಿದ್ರು, ನೀವು ಓದಿದ್ದೀರಿ, ರಾಮ ಮಂದಿರ ನೀವು ಕಟ್ಟಿದ್ದೀರಿ, ಯಾಕೆ ಅಂತಂದರೆ ರಾಮನನ್ನು ನಂಬಿದ ಸರ್ಕಾರ ಈಗ ಇದೆ, ಹಾಗಾಗಿ ರಾಮನ ಪ್ರತಿಷ್ಠೆ ನಡೆದಿದೆ, ರಾಮನ ಮಂದಿರ ನಡೆದಿದೆ. ಆದರೆ ಈ ಸರ್ಕಾರ ಬದಲಾವಣೆ ಆದರೆ ಮೊದಲನೇ ಕೆಲಸನೇ ರಾಮ ಮಂದಿರವನ್ನು ಅಟ್ಯಾಕ್ ಮಾಡೋದು, ರಾಮ ಮಂದಿರವನ್ನು ಬೀಳಿಸುವುದು. ಎಂಥ ಮೆಸೇಜ್ ನೋಡಿ.
ಈ ಸರ್ಕಾರ ಇದ್ದರೆ ಮಾತ್ರ ಅಲ್ಲ, ಈ ಸರ್ಕಾರ ಬದಲಾವಣೆ ಆದರೆ ಆ ಮಂದಿರವನ್ನು ಬೀಳಿಸ್ತೇವೆ. ನಮ್ಮ ಮುಂದೆ ಇರುವಂಥದ್ದು ಒಂದೇ ಒಂದು ಪರಿಹಾರ, ಈ ಸರ್ಕಾರ ಬದಲಾವಣೆ ಆದರೆ ಅಂತ ಹೇಳಿದರು. ಈ ಸರ್ಕಾರ ಬದಲಾವಣೆ ಆಗದಿದ್ದಾಗೆ ನೋಡುವ ಜವಾಬ್ದಾರಿ ನಮ್ದು ಅಷ್ಟೇ. ಆವಾಗ ರಾಮ ಮಂದಿರ ಪರ್ಮನೆಂಟಾಗಿ ಉಳೀತದೆ. ರಾಮದೇವರು ಅಯೋಧ್ಯೆಯಲ್ಲಿ ಪ್ರತಿಷ್ಠಿತರಾಗಿದ್ದಾರೆ. ಅಯೋಧ್ಯೆಯಲ್ಲಿ ಪ್ರತಿಷ್ಠಿತರಾಗಬೇಕಾದ್ರೆ ರಾಮದೇವರು ಬಂದರು. ರಾಮದೇವರು ಬರಬೇಕಾದ್ರೆ ದಶರಥ ಮಕ್ಕಳಿಲ್ಲದಿದ್ದವ, ರಾಮಾಯಣ ಹೇಳ್ತದೆ. ಅವನಿಗೆ ಮಕ್ಕಳೇ ಇರಲಿಲ್ಲ. ಎಷ್ಟು ಹೆಂಡಂದಿರಿದ್ದರು? ಬರೀ 3 ಜನ ಹೆಂಡಂದಿರಲ್ಲ, 3 ಜನ ಮಹಿಷಿಯರು ಮಾತ್ರ. ರಾಜಾನೋ ಬಹುವಲ್ಲಭಾಹ ಅಂತ ಕಾಲ ಅದು. ಆದರೆ ದಶರಥನಿಗೆ ಮಕ್ಕಳಿರಲಿಲ್ಲ. ದಶರಥ ತಪಸ್ಸು ಮಾಡಿದ, ದಶರಥ ಯಜ್ಞ ಮಾಡಿದ. ಯಜ್ಞ ಅಂತಂದರೆ ಸಮರ್ಪಣೆ ಮಾಡೋದು, ನಂದಲ್ಲ, ಎಲ್ಲ ದೇವರೇ ಅದು ನಿಂದು ಅಂತ ಹೇಳುವುದಕ್ಕೆ ನಮಮ, ಇದು ನಂದಲ್ಲ ಅನ್ನುವ ಅನುಸಂಧಾನಕ್ಕೆ ಯಜ್ಞ ಅಂತ ಕರೀತಾರೆ. ಕಟ್ಟಿಗೆ ಹಾಕ್ತಾರೆ, ಇದಂ ನಮಮ ಅಂತ ಹೇಳ್ತಾರೆ. ಅದಕ್ಕೆ ತುಪ್ಪ ಹಾಕ್ತಾರೆ, ಇದಂ ನಮಮ ಅಂತ ಹೇಳ್ತಾರೆ. ಇದೆಲ್ಲ ನಾವು ಮಾಡುವ ಯಜ್ಞ. ದಶರಥ ಮಹಾರಾಜ ಯಾಗ ಮಾಡಬೇಕು. ಹೇಗೆ ಯಾಗ ಮಾಡಿದ? ಇದು ನಂದಲ್ಲ, ಇದು ನಂದಲ್ಲ ಅಂತ ಯಾಗ ಮಾಡಬೇಕು. ಸಾಮಾನ್ಯವಾಗಿ ಸಿಂಹಾಸನದಲ್ಲಿ ಕೂತ್ರೆ ಇದು ನಂದು, ಇದು ನಂದು, ಇದು ನಂದಲ್ಲ, ಪಕ್ಕದ ಊರು ನಂದು, ಅದರ ಆಚೆಯ ಊರು ನಂದು, ಇದು ಎಲ್ಲ ನಂದು, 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 ನಂದು ಅಂತ ಹೇಳುವವನೇ ರಾಜ. ಆದರೆ ದಶರಥನಿಗೆ ಮಕ್ಕಳಾಗಲಿಲ್ಲ. ಯಾಕಾಗಲಿಲ್ಲ? ಇದು ನಂದು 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 ಅಂತ ಹೇಳಿದ, ಯಾಗ ಆಗಲಿಲ್ಲ, ಅವನಿಗೆ ಮಕ್ಕಳಾಗಲಿಲ್ಲ. ಯಾಗ ಮಾಡಿದ, ಇದು ನಂದು ಅಲ್ಲ, ಇದು ನಂದ ಅಲ್ಲ ಅಂತ ಹೇಳಿದ. ಏನಾಯಿತು? ಅವನಿಗೆ ರಾಮದೇವರು ಯಜ್ಞದ ಮಧ್ಯದಲ್ಲಿ ಬಂದ ಪ್ರಸಾದದ ಮೂಲಕವಾಗಿ ರಾಮದೇವರು ಅವನ ಊರಿಗೆ ಬಂದರು. ಅಲ್ಲ, ನಮ್ಮ ದೇಶಕ್ಕೆ ಬಂದರು. ಅಲ್ಲ, ನಮ್ಮ ಹತ್ರ ರಾಮದೇವರು ಬಂದರು. ಯಾಕೆ ಬಂದರು? ಯಾಗದಿಂದಾಗಿ ಬಂದರು. ನಂದ ಅಲ್ಲ ಅಂತ ಜ್ಞಾನ ಬರ್ತದೆ, ಆವಾಗ ರಾಮದೇವರು ಬರ್ತಾರೆ. ದೇಶದ ರಾಜನಿಗೆ ನಂದಲ್ಲ ದೇವ್ರದು ಅನ್ನುವ ಜ್ಞಾನ ಬರಬೇಕು, ಆವಾಗ ಮಾತ್ರ ರಾಮದೇವರು ಬರುದು.
ಇದೀಗ ಇಲೆಕ್ಷನ್ನ ಸಮಯ ನೋಡಿ, ಇದರಲ್ಲೆಲ್ಲ ನಮ್ಮದು ಎಷ್ಟು ಅಂತ ಲೆಕ್ಕ ಹೇಳಬೇಕು. ಎಲ್ಲರೂ ಹೇಳ್ತಾರೆ, ಈ ಶಾಸಕರಾಗಬೇಕಾದವರು, ಸಂಸದರಾಗುವವರು ಎಲ್ಲ ಲೆಕ್ಕ ಹೇಳ್ತಾರೆ. ಅವರ ಲೆಕ್ಕ ನೋಡಿ, ಕಳೆದ ಸಲ ಸಂಸದರಾದಾಗ ಎಷ್ಟಿತ್ತು, ಈಗ ಎಷ್ಟಿರ್ತದೆ ಅಂದರೆ ಕೋಟಿ ಕೋಟಿ ರೂಪಾಯಿಗಳ ಅಂತರ ಇರ್ತದೆ. ಅದೆಲ್ಲ ಹೇಳಿದ್ದು, ಹೇಳದಿದ್ದದ್ದು ಇನ್ನೂ ತುಂಬ ಇರ್ತದೆ. ರಾಜ ಹೇಗಿರಬೇಕು ನೋಡಿ, ರಾಜ ಯಾವಾಗ ಆಗ್ತಾನೆ? ನಂದಲ್ಲ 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 ಅಂತ ಹೇಳಿದರೆ ರಾಜನಾಗ್ತಾನೆ. ನಮ್ಮ ಪ್ರಧಾನಮಂತ್ರಿಗಳಿರ್ತಾರೆ, ಅವರು ನಾಮಪತ್ರವನ್ನು ಬರೆದಿದ್ದಾರೆ. ಅದರಲ್ಲಿ ನೋಡಿ ನೀವು ಅವ್ರದ್ದು ಆಸ್ತಿ ಎಷ್ಟು ಅಂತಂದರೆ, ಅವತ್ತು ಬರುವಾಗಲೂ 1 ರೂಪಾಯಿ ಇತ್ತು, ಇವತ್ತು ಅವರು ಕೊಟ್ಟದ್ದು 1 ರೂಪಾಯಿ. ಅಂದರೆ ನಂದು ನಂದು ಅಂತಿಲ್ಲ, ಎಲ್ಲ ನಿಂದು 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 ಅಂತ ಹೇಳಿದ್ದಕ್ಕೆ ರಾಮದೇವರು ಬರ್ತಾರೆ. 3,000 ಕೋಟಿ ರೂಪಾಯಿಯ ರಾಮ ಮಂದಿರ ಅಯೋಧ್ಯೆಯಲ್ಲಿ ನಿರ್ಮಾಣ ಆಗ್ತಾ ಇದೆ. ಯಾರೋ ಒಬ್ಬ ಬಿರ್ಲಾ, ಯಾರೋ ಒಬ್ಬ ಟಾಟಾ ಕೊಟ್ಟು ರಾಮ ಮಂದಿರ ನಿರ್ಮಾಣ ಆದದ್ದಲ್ಲ. ಅವ್ರು ಕೊಡ್ಬೋದು, 3,000 ಕೋಟಿ ಏನೂ ಅಲ್ಲ. ಇದು ಹೇಗೆ ರಾಮ ಮಂದಿರ ನಿರ್ಮಾಣ ಆಯಿತು? ನಾವು, ನೀವು ಎಲ್ಲರೂ 10-10 ರೂಪಾಯಿಯನ್ನು ಕೊಟ್ಟು 3,500 ರೂಪಾಯಿ ಕೋಟಿ ರೂಪಾಯಿ ಆಗಿ ನಿರ್ಮಾಣ ಆಗಿರತಕ್ಕಂತಹ ರಾಮ ಮಂದಿರ ಇದು. ಇದರಲ್ಲಿ ಒಬ್ಬೊಬ್ಬರದು ಕೂಡ ಇನ್ವಾಲ್ವ್ಮೆಂಟ್ ಇದೆ. ನಂದು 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 ಅಂತ ಎಲ್ಲರೂ ಅದರಲ್ಲಿ ಹಾಕಿದ್ದಾರೆ. ಹಾಕಿದ್ದೇನು ತುಂಬ ಅಲ್ಲ, ನಮ್ಮ ಮಧ್ವಾಚಾರ್ಯರು ಹೇಳಿದ ಹಾಗೆ 10 ಅಂತ ಹಾಕಿದ್ದಕ್ಕೆ, 10 10 10 ರೂಪಾಯಿ ಹಾಕಿದ್ದಕ್ಕೆ ಅದು ಎಷ್ಟಾಯಿತು ಅಂತಂದರೆ ರಾಮ ಮಂದಿರ ನಿರ್ಮಾಣ ಆಗಲಿಕ್ಕೆ ಈಗ ಅದು ಸ್ವಲ್ಪನೇ, ಇನ್ನೂ ಇಷ್ಟವಾದ ರಾಮ ಮಂದಿರ ನಿರ್ಮಾಣ ಆಯಿತು. ಯಾಕಾಯಿತು ಅಂತಂದರೆ ಇದೇ ಕಾರಣದಿಂದ ಇಡೀ ಪ್ರಜೆಗಳಿಗೆಲ್ಲ ರಾಮ ಬರಬೇಕು ಅನ್ನುವಂತಹ ಆಸೆ ಇತ್ತು. ಅದರಿಂದಾಗಿ ಎಲ್ಲರೂ ಇದಕ್ಕೆ ಸಮರ್ಪಣೆ ಮಾಡಿದ್ದಾರೆ. ಹಾಗಾಗಿ ರಾಮ ಮಂದಿರದ ನಿರ್ಮಾಣ ಆಗಿದೆ. ರಾಮ ಮಂದಿರ ನಿರ್ಮಾಣ ಆದ ಮೇಲೆ ರಾಮರಾಜ್ಯ ಆಗಬೇಕಾದ್ದು ಬಹಳ ಮುಖ್ಯವಾದ ಕೆಲಸ. ಆ ರಾಮ ರಾಜ್ಯ ಅಂತಂದರೆ ಪ್ರತಿಯೊಬ್ಬನಿಗೂ ಕೂಡ ಭ್ರಷ್ಟಾಚಾರ ಅನ್ನೋದು ದೂರ ಆಗಬೇಕು. ಎಲ್ಲ ಹೇಳ್ತಾರಷ್ಟೇ. ನಮ್ಮ ದೇಶದಲ್ಲಿ ಅಂತಹ ಒಂದು ಭ್ರಷ್ಟಾಚಾರ ಅನ್ನುವಂಥದ್ದು ನಿರ್ಮೂಲನೆ ಆಯಿತು ಅಂತ ಯಾವಾಗ ಆಯಿತು, ಆವತ್ತು ರಾಮರಾಜ್ಯ ಬಂತು ಅಂತ ಅರ್ಥ. ಹಾಗಾಗಿ ನಮಗೆ ಮುಂದೆ ಇದು 5 ವರ್ಷನೋ 10 ವರ್ಷನೋ ರಾಮದೇವರದೇ ಸರ್ಕಾರ ಬಂದರೆ ಇಂತಹ ಭ್ರಷ್ಟಾಚಾರಗಳು ನಿರ್ಮೂಲನವಾಗಿ ಎಲ್ರಿಗೂ ಒಂದೇ ಕಾನೂನು, ಇಡೀ ದೇಶದಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಕಾನೂನು ಅಂತಿದೆ. ಅದು ಎಲ್ಲಿವರೆಗೆ ಹೋಗುವುದಿಲ್ಲ, ರಾಮರಾಜ್ಯ ಅಲ್ಲಿವರೆಗೆ ಆಗುವುದಿಲ್ಲ. ರಾಮರಾಜ್ಯ ಯಾವಾಗ ಆಯಿತು ಎಲ್ರಿಗೂ ಕೂಡ ಒಂದೊಂದೇ ಕಾನೂನು. ಇವತ್ತು ಸ್ವಲ್ಪ ಸ್ವಲ್ಪ ನಮ್ಮದು ಒಂದೇ ಕಾನೂನು ಬರ್ತಾ ಇದೆ.
ತಲಾಕ್ ಅದು ಹೋಯಿತು ನೋಡಿ. ಅದು ಹೋದ್ರಿಂದ ಸ್ವಲ್ಪ ಹತ್ತಿರ ಹತ್ತಿರ ಬಂದಿದ್ದೇವೆ. ಅಷ್ಟೇ ಅಲ್ಲ, ಇನ್ನೂ ಹತ್ತಿರ ಬರಬೇಕಾದ್ದು ಇದೆ. ಅದೆಲ್ಲ ಸಮಾನ ಆಯಿತು ಅಂತಾದಾಗ ನಮ್ಮ ದೇಶದಲ್ಲಿ ರಾಮರಾಜ್ಯ ಆಗಲಿಕ್ಕೆ ಸಾಧ್ಯ. ರಾಮರಾಜ್ಯ ಅಂತಂದರೆ ಪ್ರಜೆಗಳಿಗೆ ಬೇಕಾದ್ದು ಎಲ್ಲವೂ ಸಿಗಬೇಕು, ಪ್ರಜೆಗಳಿಗೆ ಅನಾನುಕೂಲ ಆಗಬಾರ್ದು. ಇವತ್ತು ಪ್ರಜೆಗಳು ಏನೇನಾದರೂ ಆಗಬೇಕಾದರೆ ಎಷ್ಟು ಕಷ್ಟಪಡ್ತಾರೆ. ಒಂದು ಫೈಲು ಒಂದು ಟೇಬಲ್ನಿಂದ ಇನ್ನೊಂದು ಕಡೆ ಹೋಗಬೇಕಾದರೆ ವರ್ಷಗಟ್ಟಲೆ ಆದರೂ ಫೈಲ್ ಮೂವ್ ಆಗುವುದಿಲ್ಲ. ಯಾರ್ದೋ ಫೈಲ್ಗಳು ಅದು ಇವತ್ತಲ್ಲ ನಾಳೆ ಸೋಮವಾರ ಬಂತು ಅಂತಂದರೆ ಅದು ಫೈಲ್ ಮುಂದೆ ಹೋಗುತ್ತೆ. ಹಾಗಾದರೆ ಒಂದೇ ಕಾನೂನು ಇಲ್ಲ ನಮಗೆ. ಅದು ಒಂದೇ ರೀತಿಯಾದಂತಹ ಕಾನೂನು ಬರುವುದು ರಾಮದೇವರ ಕಾಲದಲ್ಲಿ. ನೋಡಿ, ರಾಮದೇವರು ಅಯೋಧ್ಯೆಯಲ್ಲಿ ಇರಲಿಲ್ಲ. ಅಯೋಧ್ಯೆಯಿಂದ ಕಾಲ್ನಡಿಗೆಯಲ್ಲಿ ಇಡೀ ದೇಶವನ್ನು ಸುತ್ತಾಡಿದ್ದಾರೆ, ಊರೂರು ಸುತ್ತಾಡಿದ್ದಾರೆ. ಯಾಕೆ ಅಂತಂದರೆ ಯಾರ್ಯಾರಿಗೆ ಏನೇನು ಸಮಸ್ಯೆಗಳಿತ್ತು ಆ ಸಮಸ್ಯೆಗಳಲ್ಲೆಲ್ಲ ರಾಮದೇವರು ಸ್ಪಂದಿಸಿದ್ದಾರೆ. ಇದು ರಾಜನ ಕರ್ತವ್ಯದಲ್ಲಿ ಸೇರಿತ್ತು. ಒಬ್ಬ ಪ್ರಜೆಯ ಮನೆಗೆ ಹೋಗಿ ರಾಮದೇವರು ಅವನಲ್ಲಿ ವಿಚಾರವನ್ನು ನಡೆಸಿದ್ದಾರೆ. ಎಲ್ರಿಗೂ ಒಂದೇ ರೀತಿಯಾದ ಕಾನೂನು. ಈ ಕಾಡಿಗೆ ಸಂಚಾರ ಮಾಡಿದ್ದಾರೆ, ದಂಡಕಾರಣ್ಯ ಅಂತ ಹೇಳ್ತಾರೆ. ನಮ್ಮ ಸಂಕಲ್ಪದಲ್ಲಿ ಇನ್ನೂ ಇದೆ, ದಂಡಕಾರಣ್ಯೇ ಗೋದಾವರಿಯಾಹ ದಕ್ಷಿಣೇ ಕೂಲೆ. ಸಂಕಲ್ಪದಲ್ಲಿ ದಂಡಕಾರಣ್ಯ ಅಂತಿದೆ. ರಾಮದೇವರು ಸಂಚಾರ ಮಾಡಿದ್ದಾರೆ. ಸಂಚಾರ ಮಾಡಿ ಯಾರಿಗೆ ದಂಡನೆ ಮಾಡಬೇಕೋ ಅವರಿಗೆ ದಂಡನೆಯನ್ನು ಮಾಡಿದ್ದಾರೆ. ರಾಮದೇವರು ಒಂದು ವೇಳೆ ಅಯೋಧ್ಯೆಯಲ್ಲಿ ಸಿಂಹಾಸನದಲ್ಲಿಯೇ ಇದ್ದಿದ್ದರೆ ಈ ದುಷ್ಟರ ಉಗ್ರಗಾಮಿಗಳ ಈ ಹಾರಾಟ ಅದು ನಿಲ್ಲಕ್ಕೆ ಸಾಧ್ಯನೇ ಇರಲಿಲ್ಲ. ತಾಟಕೆ ಇಂತಹ ರಾಕ್ಷಸಿಯರು ಇಡೀ ಸುತ್ತಾಡಿದ್ದರು, ಕಾಡಿನಲ್ಲಿ ತುಂಬಿಕೊಂಡಿದ್ದರು. ಖರ, ದೂಷಣ, ತ್ರಿಶಿರ ಇಂತಹ ರಾಕ್ಷಸರೆಲ್ಲ ಕಾಡಿನಲ್ಲೆಲ್ಲ ತುಂಬಿದ್ದರು. ರಾಮದೇವರು ಕಾಡಿಗೆ ಪ್ರವೇಶ ಮಾಡಿದ್ರಿಂದ ಆ ಉಗ್ರಗಾಮಿಗಳದೆಲ್ಲ ಗೊತ್ತಾದದ್ದರಿಂದ ಅವರೆಲ್ಲ ನಿರ್ಮೂಲನೆ ಯಾವಾಗ ಆಯಿತು, ದುಷ್ಟರೆಲ್ಲ ನಾಶ ಆದರು. ಆಮೇಲೆ ಅಯೋಧ್ಯೆಗೆ ರಾಮದೇವರು ಬಂದರು. ರಾಮದೇವರ ಪಟ್ಟಾಭಿಷೇಕ ಆಯಿತು. ಯಾವಾಗ ಉಗ್ರಗಾಮಿಗಳ ದಮನೆ ಆಯಿತು ಅಂಥ ಕಾಲದಲ್ಲಿ ರಾಮದೇವರ ಪಟ್ಟಾಭಿಷೇಕ ಅದು ನಡೆಯುವಂಥದ್ದು. ಹಾಗಾಗಿ ರಾಮ ಭಕ್ತರಿಗೆ ನಿರ್ಭೀತವಾಗಿ ಇರಲಿಕ್ಕೆ, ರಾಮನವಮಿ ಉತ್ಸವವನ್ನು ನಿಶ್ಚಿಂತವಾಗಿ ನಡೆಸಲಿಕ್ಕೆ ಬೇಕಾದಂತಹ ವಾತಾವರಣ ಅದು ಸಿಗಬೇಕು. ಅಂದರೆ ನಾವು ಯಾರತ್ರನೋ ಒಪ್ಪಿಗೆ ಪಡೆದು ರಾಮನವಮಿಯ ಉತ್ಸವ ಪಡೆಯಲಿಕ್ಕೆ ಅವಕಾಶ ಯಾವಾಗ ಬಂತೋ ಅವತ್ತು ರಾಮರಾಜ್ಯ ಬಂತು ಅಂತ ಅದರ ಅರ್ಥ. ಅದು ಒಂದು ಹೆಣ್ಮಗಳು ಮಧ್ಯರಾತ್ರಿ ಕಾಲದಲ್ಲಿಯೂ ಕೂಡ ಒಂದು ಊರಲ್ಲಿ ಆರಾಮವಾಗಿ ನಡೆಯಬಹುದು.
ಅಂತ ನಾವು ತೀರ್ಮಾನ ಮಾಡಬೇಕಾದ್ದು. ಹಾಗೆಲ್ಲ ಆಗಬೇಕಾದ್ರೆ ಸದ್ಭಕ್ತರು, ಸತ್ಪ್ರಜೆಗಳು ಅದು ಎಲ್ಲ ತುಂಬಿಕೊಳ್ಬೇಕು. ಹಾಗೆ ತುಂಬಿಕೊಳ್ಳಿಕ್ಕೆ ರಾಮದೇವರ ರಾಜ್ಯ ಅದು ನಡೆಯಬೇಕು. ಇವತ್ತು ಅಯೋಧ್ಯೆಯಲ್ಲಿ ಮಾತ್ರ ರಾಮರಾಜ್ಯ ಆದರೆ ಸಾಲದು. ನಮ್ಮ ದೇಶದಲ್ಲಿ ಕನ್ಯಾಕುಮಾರಿಯಿಂದ ಪ್ರಾರಂಭ ಮಾಡಿ ಕಾಶ್ಮೀರದ ತನಕ ಅದು ರಾಮನ ಪ್ರತಿಷ್ಠೆ ಅದು ನಡೀಬೇಕು. ರಾಮನ ಸದ್ಗುಣಗಳ ಪ್ರತಿಷ್ಠೆ ನಡೀಬೇಕು. ದುಷ್ಟರ ದೋಷಗಳ ನಿರ್ಮೂಲನೆ ಅದು ನಡೀಬೇಕು. ಅದಕ್ಕೆ ಬೇಕಾದಂತಹ ವಾತಾವರಣ ನಡೀಬೇಕು. ನಮ್ಮ ಈ ರಾಮನವಮಿಯ ಈ ಉತ್ಸವದ ಕಾಲದಲ್ಲಿ ನಾವೆಲ್ಲ ಮಾಡಬೇಕಾದ ಪ್ರಾರ್ಥನೆ ಇಷ್ಟೇ ಪ್ರಾರ್ಥನೆ. ಜೈ ಶ್ರೀರಾಮ್ ಅಂತ ಎಲ್ಲಿ ಹೇಳ್ತೇವೆ, ಅಲ್ಲಿ ನಮ್ಮ ರಾಜ್ಯ ಸ್ಥಾಪನೆ ಆಯಿತು ಅಂತಂದರೆ ಅದು ರಾಮರಾಜ್ಯ ಪ್ರತಿಷ್ಠೆ ನಡೆಯಿತು ಅಂತ ಅರ್ಥ ಅಂತ ನಾವು ಚಿಂತನೆ ಮಾಡ್ತಾ ನಮ್ಮೆಲ್ಲರ ಪ್ರಾರ್ಥನೆ ನಡೀಲಿ. ನಾವೆಲ್ಲ ಒಟ್ಟು ಸೇರಿ ಪ್ರಾರ್ಥನೆ ಮಾಡೋಣ. ರಾಮ ಬರಬೇಕು, ರಾಮ ನಾವಿದ್ದಲ್ಲಿಗೆ ಬರಬೇಕು, ರಾಯಚೂರಿಗೂ ರಾಮ ಬರಬೇಕು, ಕರ್ನಾಟಕಕ್ಕೂ ರಾಮ ಬರಬೇಕು, ಇಡೀ ದೇಶದಲ್ಲಿ ರಾಮ ಬರುವಂತಹ ವಾತಾವರಣ ನಡೀಲಿ ಅಂತ ಪ್ರಾರ್ಥನೆ ಮಾಡ್ತಾ ಎಲ್ರಿಗೂ ಯುಗಾದಿಯ ಶುಭ ಆಶಯವನ್ನು ಹಾರೈಸ್ತಾ ಕೃಷ್ಣಾರ್ಪಣ ಮಸ್ತು.
ಪರಮ ಪೂಜ್ಯ ಶ್ರೀಪಾದಂಗಳವರಿಗೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ ಈಗ ಕಾರ್ಯಕ್ರಮದ ಕೊನೆಯ ಅಂಗವಾಗಿ ವಂದನಾರ್ಪಣೆ. ಭಕ್ತಾದಿಗಳಿಗೆ ಅಲ್ಪೋಪಹಾರದ ವ್ಯವಸ್ಥೆ ಇದೆ ಅಂತಕ್ಕಂತಹ ಕಿವಿ ಮಾತನ್ನು ಹೇಳ್ತಾ ವಂದನಾರ್ಪಣೆಯನ್ನ ವೆಂಕಟೇಶ್ ನವಲಿಯವರು ಬಂದು ನಡೆಸಿಕೊಡ್ಬೇಕಂತ ಹೇಳಿ ಕೇಳ್ಕೊತೇನೆ.
ಹರೇ ಶ್ರೀನಿವಾಸ. ಶ್ರೀ ರಾಮೋತ್ಸವ 2024 ಒಂದು ಕಾರ್ಯಕ್ರಮದ ಮೊದಲ ದಿನದ ಈ ಒಂದು ಉದ್ಘಾಟನಾ ಸಮಾರಂಭದ ಕೊನೆಯ ಘಟ್ಟ ವಂದನಾರ್ಪಣೆ. ಅದಕ್ಕಿಂತ ಮುಂಚೆ ಭಕ್ತಾದಿಗಳ ಗಮನಕ್ಕೆ ಕೆಲವು ವಿಷಯಗಳು, ದಯವಿಟ್ಟು ಎಲ್ಲ ಭಕ್ತಾದಿಗಳ ಗಮನಿಸಬೇಕು. ನಾಳೆಯಿಂದ ನಡೀತಕ್ಕಂಥ 9 ದಿನಗಳವರೆಗೆ ನಡೆಯುವ ಈ ಒಂದು ರಾಮೋತ್ಸವ ಕಾರ್ಯಕ್ರಮದಲ್ಲಿ ಪ್ರತಿನಿತ್ಯದ ಕಾರ್ಯಕ್ರಮಗಳ ವಿವರವನ್ನ ದಯವಿಟ್ಟು ಹೇಳ್ತೇನೆ, ಎಲ್ಲರೂ ಗಮನಿಸಬೇಕು. ನಾಳೆಯಿಂದ ಮೊದಲಿಗೆ ಬೆಳಗ್ಗೆ 7:30ಕ್ಕೆ ಶ್ರೀ ರಾಮದೇವರ ಅಲಂಕಾರ ಪೂಜೆ, ನಂತರ 11:30ಕ್ಕೆ ಶ್ರೀ ರಾಮದೇವರ ಮಹಾಪೂಜೆ. 11:30 ಅಂತಿದೆ, ಆದರೆ ಆರಂಭ ಆಗೋದು 10 ಗಂಟೆಗೆ. 11:30ಕ್ಕೆ ಪೂಜೆ ಕಾರ್ಯಕ್ರಮ ಮುಕ್ತಾಯ ಹಂತಕ್ಕೆ ಬಂದಿರುತ್ತೆ. ಇನ್ನು 12ರಿಂದ 12ವರೆಗೆ ತೀರ್ಥಪ್ರಸಾದ. ಸಾಯಂಕಾಲ 6 ಗಂಟೆಗೆ ಸರಿಯಾಗಿ ಪರಮಪೂಜ್ಯ ಶ್ರೀಪಾದಂಗಳವರಿಂದ, ಉಭಯ ಶ್ರೀಪಾದಂಗಳವರಿಂದ ರಾಮಾಯಣ ವಿಷಯದ ಕುರಿತಾಗಿ ಪ್ರವಚನ ಕಾರ್ಯಕ್ರಮ. ಅದಾದ ನಂತರ ಸಾಯಂಕಾಲ 7:30ಕ್ಕೆ ಶ್ರೀರಾಮದೇವರಿಗೆ ರಾತ್ರಿ ಪೂಜೆ, ಅಂದರೆ ತೊಟ್ಟಲು ಸೇವೆ, ಏಕಾಂತ ಸೇವೆ ಮತ್ತು ಅಷ್ಟಾವಧಾನ ಸೇವೆ. ಇದು ಪ್ರತಿನಿತ್ಯ ಈ ಒಂದು 7-9 ದಿನಗಳವರೆಗೆ ನಡೀತಕ್ಕಂಥ ಕಾರ್ಯಕ್ರಮಗಳ ಸಂಕ್ಷಿಪ್ತ ವಿವರಣೆ. ಇನ್ನು ವಿಶೇಷ ಕಾರ್ಯಕ್ರಮಗಳ ವಿವರಗಳು ಹೀಗಿದೆ. ಮೊದಲನೇದಾಗಿ ದಿನಾಂಕ 11/4/2024 ಗುರುವಾರದಂದು ಒಂದು ವಿಶೇಷ ಕಾರ್ಯಕ್ರಮ ಮಹಿಳೆಯರಿಗಾಗಿ ಈ ಒಂದು ಸಂದರ್ಭದಲ್ಲಿ ಆಯೋಜನೆ ಮಾಡಲಾಗಿದೆ. ಅದು ಮಹಿಳಾ ಗೋಷ್ಠಿ ಅನ್ನೋದು. ಅದರ ವಿಷಯ ಮಹಿಳೆಯರ ಸಾಧನೆ ಚಿಂತನ ಮಂಥನ ಅಂತಕ್ಕಂಥದ್ದು. ಈ ವಿಷಯವನ್ನ ಡಾಕ್ಟರ್ ಸುಧಾ ದೇಶಪಾಂಡೆ ಬೆಂಗಳೂರು ಅವರು ನೆರವೇರಿಸಿಕೊಡ್ತಾರೆ. ಇನ್ನು ದಿನಾಂಕ 13ರಂದು ಶನಿವಾರ ದಿನ ಪವಮಾನ ಹೋಮ ಆಯೋಜನೆ ಮಾಡಲಾಗಿದೆ. ಇನ್ನು 14/4/23 ಅವತ್ತು ಸೌರಮಾನ ಯುಗಾದಿ ಇರುತ್ತೆ. ಅವತ್ತು ವಿಶೇಷ ಪೂಜೆ ಎಲ್ಲ ಕಾರ್ಯಕ್ರಮ. ಇನ್ನು ಮತ್ತೊಂದು ವಿಶೇಷ ಕಾರ್ಯಕ್ರಮ ಅದು ಯುವಗೋಷ್ಠಿ, ಅದು ದಿನಾಂಕ 14/4/23 ಭಾನುವಾರದಂದು. ಇದನ್ನ ಶ್ರೀ ಎ ನಾಗರಾಜ್ ಅವರು ನಡೆಸಿಕೊಡ್ತಾರೆ. ಶ್ರೀಗಳವರ ಸಾನ್ನಿಧ್ಯದಲ್ಲಿ ಈ ಒಂದು ಯುವ ಗೋಷ್ಠಿ ನಡೆಯುತ್ತೆ. ಸನಾತನ ಧರ್ಮ ಮತ್ತು ಯುವಕರು ಅಂತಕ್ಕಂಥ ವಿಷಯ ಕುರಿತಾಗಿ ಎ ನಾಗರಾಜ್ ಅವರು ಸಾಕಷ್ಟು ಕಾರ್ಯಕ್ರಮಗಳನ್ನು ಅವರು ಯುವಕರೊಂದಿಗೆ ಮಾಡಿದಂಥ ಅನುಭವಿಗಳು. ಅವರು ಪರಮಪೂಜ್ಯ ಶ್ರೀಪಾದಂಗಳವರ ದಿವ್ಯ ಉಪಸ್ಥಿತಿಯಲ್ಲಿ ಅನೇಕ ವಿಷಯಗಳನ್ನು ಹಂಚ್ಕೊಳ್ತಾರೆ. ನಂತರ ಗುರುಗಳು ಕೂಡ ಆ ಸಂದರ್ಭದಲ್ಲಿ ಯುವಗೋಷ್ಠಿಯಲ್ಲಿ ಮಾತಾಡ್ತಾರೆ. ಇನ್ನು ಕೊನೆಯದಾಗಿ ದಿನಾಂಕ 17/4/2023 ಬುಧವಾರದಂದು ರಾಮ ಮಂತ್ರ ಹೋಮ ಅಂತಕ್ಕಂಥ ಹೋಮ, ಇದು ಎರಡು ಹೋಮಗಳಲ್ಲಿ ಎರಡನೇ ಹೋಮ. ಇಷ್ಟೆಲ್ಲ ಕಾರ್ಯಕ್ರಮ, ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ದಯವಿಟ್ಟು ಎಲ್ಲ ಕಾರ್ಯಕ್ರಮಗಳಲ್ಲಿ ಭಕ್ತವೃಂದ ಭಾಗವಹಿಸಬೇಕಂತ ಹೇಳಿ ವಿಜ್ಞಾಪನೆ ಮಾಡ್ತಾ, ಮತ್ತೊಂದು ವಿಷಯ, ಈಗಾಗಲೇ ಅನೇಕ ಸೇವೆಗಳಿಗೆ ತಮ್ಮ ಸೇವೆಯನ್ನು ಸಲ್ಲಿಸಿದ್ದೀರಿ ಸೇವಾಕರ್ತರು. ಅವರ ಒಂದು ಗಮನಕ್ಕಾಗಿ ನಾಳೆ ಸರಿಯಾಗಿ 10 ಗಂಟೆಗೆ, ಅಂದರೆ ಮೊದಲನೇ ದಿನ ಯಾರು ಸೇವೆಯನ್ನು ಸಲ್ಲಿಸಿದ್ದೀರಿ ಈಗಾಗಲೇ ಫೋನ್ ಮೂಲಕ ಸಂಪರ್ಕ ಮಾಡಲಾಗಿ ತಮ್ಮಿಂದ ಡೇಟ್ಗಳನ್ನು ನಾವೇ ತಗೊಂಡಿದ್ದೇವೆ. ಅಂತ ಸೇವಾಕರ್ತರು ನಾಳೆ ದಿನ ಇರ್ತಕ್ಕಂಥವ್ರು ಸರಿಯಾಗಿ 10 ಗಂಟೆಯ ಒಳಗೆ ಇದೇ ಒಂದು ದೇವಸ್ಥಾನದ ಸಭಾಮಂಟಪದ ಮುಂಭಾಗದಲ್ಲಿ ದಯವಿಟ್ಟು ಹಾಜರ ಇರಬೇಕು. ಅವರಿಗೆ ಸಂಕಲ್ಪ ಮಾಡಿಸಲಾಗುತ್ತೆ ಮತ್ತು ಅವರಿಗೆ ಮುಂದಿನ ಸ್ಥಳದಲ್ಲಿ ಅವಕಾಶ ಮಾಡಿಕೊಡಲಾಗುತ್ತೆ. ಇನ್ನು ಮತ್ತೊಂದು ವಿಜ್ಞಾಪನೆ, ಇನ್ನು ಅನೇಕರಿಗೆ ನಾವು ಈಗಾಗಲೇ ಸೇವಾಕರ್ತರಿಗೆ ತಮ್ಮ ಸೇವಾ ದಿನಾಂಕವನ್ನ ಸಂಪರ್ಕ ಮಾಡಿ ತೆಗೆದುಕೊಂಡಿದ್ದೇವೆ. ಇನ್ನು ಅನೇಕ ಸೇವಾಕರ್ತರು ತಮ್ಮ ಸೇವಾ ದಿನಾಂಕವನ್ನ ದಯವಿಟ್ಟು ನೀಡಿಲ್ಲ. ಆದಷ್ಟು ಬೇಗನೆ ನಾಳೆ ಅಥವಾ ನಾಡಿದ್ದು ಒಳಗಾಗಿ ಈ ಕೆಳಕಂಡ ನಂಬರ್ ಕೊಟ್ಟಿದ್ದೇವೆ, ಅಲ್ಲಿಗೆ ಸಂಪರ್ಕ ಮಾಡಿ ದಯವಿಟ್ಟು ತಮ್ಮ ದಿನಾಂಕವನ್ನ ತಾವು ತಿಳಿಸ್ಬೇಕಂತ ಹೇಳಿ ವಿಜ್ಞಾಪನೆ ಮಾಡ್ತಾ ಇದ್ದೀವಿ. ಈಗ ಮುಖ್ಯ ಭಾಗ, ಈ ಒಂದು ಅತ್ಯಂತ ಅಭೂತಪೂರ್ವವಾದ ಕಾರ್ಯಕ್ರಮ. ನಮ್ಮ ವಿಶೇಷವಾಗಿ ದೇವಸ್ಥಾನದ ಬಗ್ಗೆ ಹೇಳಬೇಕಾದ್ರೆ ಇದು ಮೂರನೆಯ ಅತ್ಯಂತ ದೊಡ್ಡ ಕಾರ್ಯಕ್ರಮ. ಮೊದಲಿದ್ದು 2013ರ ಪರಮಪೂಜ್ಯ ಶ್ರೀಪಾದಂಗಳವರ ನಮ್ಮ ರಾಯಚೂರು ನಗರದ ಮೊಟ್ಟ ಮೊದಲ ಚಾತುರ್ಮಾಸ ಮಹೋತ್ಸವ. ಅದು ಶ್ರೀಪಾದಂಗಳವರ 35ನೇ ಚಾತುರ್ಮಾಸ, ಅದು 2013ರಲ್ಲಿ ನೆರವೇರಿತ್ತು. ಆಗ ಏನೂ ಇರದಂತ ಅತ್ಯಂತ ಚಿಕ್ಕ ದೇವಸ್ಥಾನ ಇದ್ದದ್ದು ಬೃಹತ್ ಸಭಾ ಮಂಟಪ ಈಗೇನು ಗುರುಗಳು ಕುಳಿತಿದ್ದಾರೆ. ಈ ಸಭಾ ಮಂಟಪ ನಿರ್ಮಾಣವಾಗಿ ಮೊಟ್ಟ ಮೊದಲ ಕಾರ್ಯಕ್ರಮ ಅದು ಆಗಿತ್ತು. ಇನ್ನು ಎರಡನೇ ಕಾರ್ಯಕ್ರಮ ಅದು ಕೂಡ ಬಹು ಬೃಹತ್ ಕಾರ್ಯಕ್ರಮ. ಬಹುಶಃ ಅದು ನಾವು ಯಾರು ಅಂದುಕೊಳ್ಳದೇ ಇರ್ತಕ್ಕಂಥದ್ದು. ಅದು ಏನಂದ್ರೆ ಪರಮಪೂಜ್ಯ ಶ್ರೀಪಾದಂಗಳವರಿಂದೇ ಅದು ಸಂಕಲ್ಪ ತಗೊಂಡಿದ್ದು. ನಮ್ಮ ಜೋಡು ವೀರಾಂಜನೇಯ ದೇವರಿಗೆ ರಜತ ರಥ ಸಮರ್ಪಣೆ, ಅದು ಗುರುಗಳ ಬಾಯಿಂದನೇ ಬಂದಿತ್ತು. ಅವರೇ ಬಂದು ಅದನ್ನ ಉಭಯ ಶ್ರೀಪಾದಂಗಳವರು ಮತ್ತು ಅದಮಾರು ಶ್ರೀಗಳು ಬಂದು ಅದನ್ನ ನೆರವೇರಿಸಿಕೊಟ್ಟು 3 ದಿನಗಳವರೆಗೆ ಇಲ್ಲಿದ್ದರು. ಆ ಒಂದು ಕಾರ್ಯಕ್ರಮ ರಜತ ರಥ ಸಮರ್ಪಣೆ ಕಾರ್ಯಕ್ರಮ. ಇದು ಮತ್ತೆ ಮೂರನೇ ಕಾರ್ಯಕ್ರಮ ರಾಮೋತ್ಸವ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮನವಿಯನ್ನು ಸ್ವೀಕರಿಸಿ ಪರಮಪೂಜ್ಯ ಉಭಯ ಶ್ರೀಪಾದಂಗಳವರು ಮತ್ತು ಅದಮಾರು ಶ್ರೀಗಳು ಕೂಡ ಬರ್ತಾರೆ. ಶ್ರೀಪಾದಂಗಳವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮನ್ನೆಲ್ಲ ಅನುಗ್ರಹಿಸಿದ್ದಾರೆ. ಮೊಟ್ಟ ಮೊದಲಿಗೆ ಉಭಯ ಶ್ರೀಪಾದಂಗಳವರಿಗೆ ಎಲ್ಲ ಭಕ್ತ ವೃಂದದ ಪರವಾಗಿ ಮತ್ತು ರಾಮೋತ್ಸವ ಸಮಿತಿ ಪರವಾಗಿ ಅನಂತ ಅನಂತ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೇವೆ. ಈಗ ಅದೇ ರೀತಿಯಾಗಿ ಒಂದು ಮೆರವಣಿಗೆಯಿಂದ ಆರಂಭಗೊಂಡು ಇಲ್ಲಿಯವರೆಗೆ ಕುಳಿತುಕೊಂಡು ಈ ಒಂದು ಮೊದಲ ದಿನದ ಉದ್ಘಾಟನಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತಕ್ಕಂಥ ಎಲ್ಲ ಸಕಲ ಭಕ್ತ ವೃಂದಕ್ಕೆ ಸಮಿತಿ ಪರವಾಗಿ ಅನಂತ ಅನಂತ ವಂದನೆಗಳು ಮತ್ತು ಪರೋಕ್ಷವಾಗಿ ಮತ್ತು ನೇರವಾಗಿ ನಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿರ್ತಕ್ಕಂಥ ಎಲ್ಲ ಭಕ್ತ ಸಮೂಹಕ್ಕೆ ಮತ್ತು ವಿಶೇಷವಾಗಿ ಸೇವಾಕರ್ತರುಗಳಿಗೆ ಮತ್ತೊಮ್ಮೆ ಅನಂತ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಈಗ ಮತ್ತು ಒಂದು ಸಣ್ಣ ಸೂಚನೆ, ಈಗ ಎಲ್ಲ ಭಕ್ತ ವೃಂದಕ್ಕೆ ಉಪಹಾರದ ವ್ಯವಸ್ಥೆ ಮಾಡಲಾಗಿದೆ. ದಯವಿಟ್ಟು ಎಲ್ಲರೂ ಉಪಹಾರವನ್ನು ಸ್ವೀಕರಿಸಿ ಹೋಗಬೇಕಾಗಿ ವಿಜ್ಞಾಪನೆ. ಮತ್ತು ನಾಳೆಯಿಂದ ನಡೀತಕ್ಕಂಥ ಎಲ್ಲ ಪ್ರತಿನಿತ್ಯದ ಕಾರ್ಯಕ್ರಮಗಳನ್ನ ಭಾಗವಹಿಸಬೇಕು ಮತ್ತು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ವಿಜ್ಞಾಪನೆ ಮಾಡ್ತಾ ನನ್ನ ವಂದನಾರ್ಪಣೆ ಮುಗಿಸ್ತೇನೆ. ನಮಸ್ಕಾರ.